Hi friends, welcome back to Sonugirikannadavlogs. ಏನಪ್ಪ ಇವತ್ತಿನ ವ್ಲಾಗ್ ಅಂತ ಅಂದರೆ, ಇವತ್ತಿನ ವ್ಲಾಗಲ್ಲಿ ನಾನು ಕಜ್ಜಾಯ ಕರ್ಜಿಕಾಯಿ ಚಿರೋಟಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಕಜ್ಜಾಯ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ರೇಷನ್ ಅಕ್ಕಿ ಅಂತಾರಲ್ಲ, ಅದನ್ನು ನಾನು ಒಂದೆರಡು ಸಲ ವಾಶ್ ಮಾಡಿ ನೆನೆ ಹಾಕಿಟ್ಟಿದ್ದೀನಿ ಒಂದು 4 to 5 hours. ನೀವು ಬೇಕಿದ್ದರೆ ಒನ್ ನೈಟ್ ಅಥವಾ ಕೆಲವ್ರು 3 ದಿವಸ ಆದರೂ ನೆನೆ ಹಾಕ್ತಾರೆ. ನಾನಿಲ್ಲಿ ಬರೀ ಒಂದು 4 to 5 hours ನೆನೆ ಹಾಕಿದ್ದೀನಿ. ಅದಕ್ಕೆ ಬೆಲ್ಲ ಮತ್ತು ಒಂದು ಕಾಟನ್ ಬಟ್ಟೆಯಲ್ಲಿ ಅದನ್ನು ಅಕ್ಕಿನ ತೊಳೆದು ನೆನೆ ಹಾಕಿರ್ತೀವಿ, ಫುಲ್ಲು ಆರಾಕಬೇಕು. ನೆಕ್ಸ್ಟು ಬಿಳಿ ಎಳ್ಳು, ನೀವು ಬೇಕಿದ್ರೆ ಕಪ್ಪು ಎಳ್ಳು ಕೂಡ ಯೂಸ್ ಮಾಡ್ಕೋಬೋದು. ನಂತರ ಬೆಲ್ಲ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಬೆಲ್ಲ ಹಾಕ್ಕೊಳ್ಳಿ. ಇಲ್ಲಿ ನಾನು ಅಕ್ಕಿನ ಏನು ನೆನೆ ಹಾಕಿಟ್ಟಿದ್ದೆ ಅದನ್ನು ಪುಡಿ ಮಾಡ್ಕೊತಾ ಇದ್ದೀನಿ. ಅದು ಪುಡಿ ಮಾಡಿದ್ಮೇಲೆ ನಾವು ಹಿಂಗೆ ಉಂಡೆ ಕಟ್ಟಿದ್ರೆ ಉಂಡೆ ಹಂಗೆ ಬರಬೇಕು ನೋಡಿ, ಹಿಂಗೆ ಅದು ತಟ್ತಾಯಿದ್ರು ಉಂಡೆ ಕೂಡ ಬರಬೇಕು. ನೆಕ್ಸ್ಟ್ ಇಲ್ಲಿ ನಾನು ಬೆಲ್ಲದ ಪಾಕ ತಗೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಅದಕ್ಕೆ ಎಷ್ಟು ಬೇಕೋ ಬೆಲ್ಲನ ನಾವು ಅಷ್ಟು ನೋಡಿಕೊಂಡು ಬೆಲ್ಲದ ಪಾಕ ತಗೊಂಡು ಅದು ಗಂಟೆ ಆಗದೆ ಇರೋ ರೀತಿ ಹಸಿಟ್ಟನ್ನ ಹಾಕ್ಕೊಂಡು ಕಲಿಸ್ಕೊಬೇಕು. ಮತ್ತು ಏನು ಅಂದರೆ ಜಾಸ್ತಿ ಬೆಲ್ಲನ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಏಕೆಂದರೆ ತಟ್ಬೇಕಾದ್ರೆ ಅದು ಹರ್ಕೊಳ್ಳೋ ಚಾನ್ಸಸ್ ಕೂಡ ಇರುತ್ತೆ. ಹಸಿಟ್ಟನ್ನ ನೀವು ಹೇಗೆ ಪುಡಿ ಮಾಡ್ಕೋಬೇಕು ಅಂದರೆ, ಈ ರಂಗೋಲಿ ಪುಡಿ ಇರುತ್ತೆ ಗೊತ್ತಾ, ತರ್ತರಿಯಾಗೂ ಇರುತ್ತೆ, ನೈಸ್ಗೂ ಇರುತ್ತೆ. ಆ ಥರ ಪುಡಿ ಮಾಡ್ಕೊಬೇಕು ನೀವು. ಉಂಡೆ ಕಟ್ಟಿದ್ರೆ ಅದು ಉಂಡೆ ಬರಬೇಕು ನೀವು ಪುಡಿ ಮಾಡಿದಾಗ ಹಸಿಟ್ಟು. ಕೆಲವರು ಎಳ್ಳನ್ನು ಅಕ್ಕಿ ಜೊತೆಲೇ ಮಿಕ್ಸ್ ಮಾಡ್ಕೊಳ್ತಾರೆ, ಇನ್ನು ಕೆಲವರು ಪಾಕಕ್ಕೆ ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೊತಾರೆ. ನಾನು ಇಲ್ಲಿ ಪಾಕದ ಜೊತೆನೇ ಮಿಕ್ಸ್ ಮಾಡಿ ಕಲಿಸ್ಕೊತಾ ಇದ್ದೀನಿ. ಬಟ್ ಪಾಕಕ್ಕೆ ಮಿಕ್ಸ್ ಮಾಡಿ ಹಾಕ್ಕೊಳ್ಳೋರು ನೋಡ್ಕೊಂಡು ಹಾಕ್ಕೊಳ್ಳಿ, ಏಕೆಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಓಕೆನಾ, ನೋಡಿಕೊಂಡು ನೀವು ಹಾಕ್ಕೊಳ್ಬೇಕು. ನೋಡಿ ಗೈಸ್, ಪಾಕ ಯಾವ ರೀತಿ ಬರಬೇಕು ಅಂದರೆ ಇಲ್ಲಿ ನೀವೇ ನೋಡ್ತಿರ್ಬೋದು, ನಾವು ತಿರುಗ್ತಿದ್ರೆ ಅದೆಷ್ಟು ಸ್ಮೂತಾಗಿ ಯಾವ ರೀತಿ ಪಾಕ ಕಾಣಿಸ್ತಿದೆ ಅಂತ ನೀವೇ ನೋಡ್ಬೋದು. ಕೈಗೆಲ್ಲ ಕಚ್ಕೋಬಾರ್ದು, ನೀಟಾಗಿ ಅದನ್ನು ಹಸಿಟ್ಟು ಹಾಕಿರ್ತೀವಲ್ವ, ಅದನ್ನು ಫುಲ್ಲು ಉಂಡೆ ಮತ್ತು ಗಂಟು ಕಟ್ಕೊಳ್ದೇ ಇರೋಂಗೆ ನೀಟಾಗಿ ಪಾಕನ ತೆಗೆದಿಟ್ಕೋಬೇಕು. ಅಲ್ಲಿ ಒಂದು ತಟ್ಟೆಯಲ್ಲಿ ನೀರು ಇಟ್ಕೊಂಡು ಚೆಕ್ ಮಾಡ್ಕೊಳ್ಳಿ ನೀವು. ಪಾಕನ ನಾವು ಅದ್ರೊಳಗೆ ಹಾಕಿದಾಗ ಈ ಥರ ಉಂಡುಂಡೆ ಹಂಗೆ ಬರಬೇಕು ಪಾಕ, ಆವಾಗ ಪರ್ಫೆಕ್ಟಾಗಿ ಬಂದಿದೆ ಅಂತ ಅರ್ಥ. ಇಲ್ಲಿ ನೋಡಿ, ಕಜ್ಜಾಯನ ತಟ್ಕೊಂಡು ಎಣ್ಣೆ ಏನು ಅಂತ ಅಂದರೆ ಕಜ್ಜಾಯ ಮುಳುಗಬೇಕು ಅಷ್ಟು ಎಣ್ಣೆನ ನೀವು ಬಿಟ್ಕೊಂಡು ನೆಕ್ಸ್ಟು ನೀವೇನು ತಟ್ಟಿರ್ತೀರ ಕಜ್ಜಾಯನ ಅದಕ್ಕೆ ಹಾಕೋಬೇಕು. ಅದು ಸ್ವಲ್ಪ ಬ್ರೌನಿಷ್ ಬರೋವರೆಗೂ ಸ್ವಲ್ಪ ಎಣ್ಣೆಲೇ ಕರಿದು ನಂತರ ಅದನ್ನು ನೀವು ಒಂದು ಪ್ಲೇಟ್ಗೆ ಎತ್ತು ಹಾಕೊಬೋದು. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಎಷ್ಟು ಸ್ಮೂತಾಗಿ ಬರ್ತಿದೆ ಅಂತ. I hope ನಿಮಗೆ ಕಜ್ಜಾಯ ಮಾಡೋದು ಎಲ್ರಿಗೂ ಗೊತ್ತಿರುತ್ತೆ, ಬಟ್ ನಾನು ಯಾವ ರೀತಿ ಮಾಡೋದು ಅಂತ ತೋರಿಸಿದ್ದೀನಿ. ನೆಕ್ಸ್ಟ್ ಇಲ್ಲಿ ಚಿರೋಟಿಗೆ ಹೇಗೆ ಏನು ಏನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂದರೆ, ಚಿರೋಟಿ ರವೆ ಬರುತ್ತೆ ಗೊತ್ತಲ್ವ, ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟು ಮತ್ತು ಸ್ಮೂತಾಗಿ ಬರಲಿ ಅಂತ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ, ಕುಕ್ಕಿಂಗ್ ಆಯಿಲ್ನೇ ಹಾಕ್ಕೊಂಡು ಫಸ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ಮಿಕ್ಸ್ ಮಾಡಿಕೊಂಡು ಫುಲ್ಲು ನೀವು ಚಪಾತಿ ಹಸಿಟ್ಟನ್ನ ಹೇಗೆ ಕಲಿಸ್ಕೊತೀರೋ ಆ ರೀತಿ ಕಲಿಸ್ಕೊಬೇಕು. ನೀವು ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ತೆಳನೂ ಇರಬಾರ್ದು, ಆ ರೀತಿಲಿ ಕಲಿಸ್ಕೋಬೇಕು. ನಂತರ ನಾನಿಲ್ಲಿ ನೆಕ್ಸ್ಟು ಇದಕ್ಕೆ ಕರ್ಜಿಕಾಯಿಗೂ ಕೂಡ ಕಲಿಸ್ಕೊಂಡೆ. ಕರ್ಜಿಕಾಯಿಗೂ ಕೂಡ ಅಷ್ಟೇ ಈ ರೀತಿಯೇ ಅದಕ್ಕೂ ಸೇಮ್ ರವೆ ಮತ್ತು ಮೈದಾ ಹಸಿಟ್ಟು ಚಪಾತಿ ಹಿಟ್ಟನ್ನು ಹದದಲ್ಲೇ ಕಲಿಸ್ಕೋಬೇಕು, ಸ್ಮೂತಾಗಿರಬೇಕು. ನೆಕ್ಸ್ಟ್ ಇಲ್ಲಿ ಕರ್ಜಿಕಾಯಿಗೆ ಏನು ನಾವು ಪುಡಿ ಮಾಡ್ಕೊಂಡಿರ್ತೀವಿ, ಕಡಲೆ, ಹುರ್ಗಡ್ಲೆ, ಸಕ್ಕರೆ, ಏಲಕ್ಕಿ, ಕೊಬ್ಬರಿ ಎಲ್ಲ ಹಾಕಿ ಏನು ಪುಡಿ ಮಾಡ್ಕೊಂಡಿರ್ತೀವಿ ಅದನ್ನು ಪುಡಿ ಮಾಡಿ ಇಟ್ಕೊಂಡಿರಬೇಕು ನೀವು. ಮೊದಲೇ ಒಂದಷ್ಟು ಕರ್ಜಿಕಾಯಿನ ನಾನು ಕರ್ಜಿಕಾಯಿ ಪ್ಲೇಟ್ ಬರುತ್ತೆ ಅಲ್ವಾ, ಅದರಲ್ಲಿ ಒತ್ಕೊಂಡು ಇಟ್ಕೊತಾ ಇದ್ದೀನಿ. ಆಮೇಲೆ ಬೇಯಿಸ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಒಂದಷ್ಟನ್ನು ಒತ್ಕೊಂಡು ನಾನು ಅಲ್ಲಿ ಇಟ್ಕೊತಿದ್ದೆ. ಫೈನಲಾಗಿ ಒಂದು 8ರಿಂದ 10 ಕರ್ಜಿಕಾಯಿನ ಒತ್ತಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟಲ್ಲಿ ಒಲೆ ಮೇಲೆ ಎಣ್ಣೆನ ಕಾಯೋದಕ್ಕಿಟ್ಟಿದ್ದೀನಿ. ಆ ಎಣ್ಣೆ ಕಾದಿದೆ ಇಲ್ವಾ ಅಂತ ನೋಡೋಣ ಬನ್ನಿ. ಮೊದಲು ಒಂದು ಹಾಕ್ತೀನಿ, ಬಟ್ ಕಾದಿರಲಿಲ್ಲ ಅದಷ್ಟು ಎಣ್ಣೆ. ನೋಡ್ತಾ ಇರ್ಬೋದು ನೀವೇ, ಅದು ನಾವು ಅದರೊಳಗಡೆ ಹಾಕಿದ ತಕ್ಷಣ ಅದು ಫುಲ್ಲು ಊದ್ಕೊಂಡು ಮೇಲೆ ಬರಬೇಕು. ಆವಾಗ ನೋಡಿ ಈ ರೀತಿ ಬರುತ್ತೆ ಎಣ್ಣೆ ಎಲ್ಲ ಊದ್ಕೊಂಡು ಚೆನ್ನಾಗಿ ಎಣ್ಣೆ ಕಾಯ್ದಿದ್ರೆ ಈ ಥರ ಬರುತ್ತೆ ನೋಡಿ. ಫೈನಲಾಗಿ ಈ ಥರ ಬ್ರೌನಿಷ್ ಬರೋಗಂಟ ಜಾಸ್ತಿ ಏನು ಕಾಯ್ಸೋಕೆ ಹೋಗ್ಬೇಡಿ ಎಣ್ಣೆನ, ಆಮೇಲೆ ಸೀದೋಗೋ ಚಾನ್ಸಸ್ ಕೂಡ ಇರುತ್ತೆ. ಈ ರೀತಿ ಬ್ರೌನಿಷ್ ಬರೋ ಗಂಟ ಬೇಯಿಸ್ಕೊಂಡು ಎತ್ಕೊಂಬಿಡಿ. ನೋಡಿ ನೀವೇ ಎಷ್ಟು ಬ್ರೌನಿಷಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. I hope ಕರ್ಜಿಕಾಯಿ ಮಾಡೋದು ಹೇಗೆ ಅಂತ ಗೊತ್ತಾಗ್ತು ಅಂದ್ಕೊಳ್ತೀನಿ. ನಾನು ಮಾಡೋದು ಇದೇ ರೀತಿ ಎಲ್ರಿಗೂ ಗೊತ್ತಿರುತ್ತೆ, ಬಟ್ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದು ನಾನು ಫಸ್ಟ್ ಟೈಮ್ ಬೇರೆ ಮಾಡಿರೋದಿದು. ನೆಕ್ಸ್ಟ್ ಇಲ್ಲಿ ಇದಕ್ಕೆ ಏನಂತಾರೆ, ಚಿರೋಟಿಗೆ ಕಲಸಿಟ್ಕೊಂಡಿದ್ದೀನಲ್ಲ, ಅದು ಹಸಿಟ್ಟು ನೆನಿಲಿ ಅಂತ ಅಂದ್ಬಿಟ್ಟು ಕಲಸಿಟ್ಕೊಂಡಿದ್ದೆ. ಇಲ್ಲಿ ಏನಂತಾರೆ, ಅದು ಚಿರೋಟಿಗೆ ಉದುರಿಸ್ತಾರಲ್ಲ ಸಕ್ಕರೆ ಪುಡಿ, ಆ ಸಕ್ಕರೆ ಪುಡಿನೂ ಕೂಡ ಮಾಡಿ ನಾನು ಇಟ್ಕೊಂಡಿದ್ದೀನಿ. ಮಾಮೂಲಿ ಏನಿಲ್ಲ, ಸಕ್ಕರೆ ಮತ್ತು ಏಲಕ್ಕಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ತರ್ತರಿಯಾಗಿ. ಇಲ್ಲಿ ಸ್ವಲ್ಪ ಚಿರೋಟಿಗೆ ಒತ್ತಿ ಕೂಡ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಎಣ್ಣೆ ಕಾದಿದೆ ಅಂತ ಇಲ್ಲೂ ಕೂಡ ನೋಡಿದೆ ಚಿರೋಟಿ ಮಾಡುವಾಗ, ಬಟ್ ಇಲ್ಲೂ ಎಣ್ಣೆ ಕಾದಿರಲಿಲ್ಲ. ನೋಡ್ತಾ ಇರ್ಬೋದು ನೀವೇ, ಎಣ್ಣೆಗೆ ನಾವು ಏನೇ ಒಂದು ಐಟಮ್ ಹಾಕಿದ ತಕ್ಷಣ ಅದು ತಕ್ಷಣವೇ ಉಬ್ಬಿ ಬರಬೇಕು, ಆವಾಗ ಕಾದಿದೆ ಅಂತ. ಬಟ್ ಇಲ್ಲೊಂದು ಹಾಕಿ ನೋಡಿದೆ ನಾನು, ಅದು ಇನ್ನೂ ಕಾದಿರಲಿಲ್ಲ. ನಂತರ ಅದಕ್ಕೆ ನಾವೇನು ಸಕ್ಕರೆ ಪುಡಿ ಮಾಡಿ ಇಟ್ಕೊಂಡಿದ್ವಿ, ಆ ಸಕ್ಕರೆ ಪುಡಿನ ಉದುರಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ತೊಗೊಂಡೆ, ಎಣ್ಣೆ ಕಾದಿದೆಯಾ ಅಂತ ನೋಡೋಣ ಅಂತ ಅಂದ್ಬಿಟ್ಟು ಇವಾಗ ಅದಕ್ಕೆ ಹಾಕ್ದೆ. ಇದು ನೋಡಿ ಎಷ್ಟು ತಕ್ಷಣ ಎಷ್ಟು ಬೇಗ ಊದ್ಕೊಳ್ಳುತ್ತೆ ಅಂತ. ಈ ರೀತಿ ಬರಬೇಕು ಕನ್ಸಿಸ್ಟೆನ್ಸಿ. ನೋಡಿ ಬಂದಿದೆ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಗಾಯ್ಸ್. ಪ್ಲೀಸ್ ನಿಮ್ಮ ಸಪೋರ್ಟ್ ನಮಗೆ ಹೀಗೆ ಇರಲಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಅಂತ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋ ಪ್ರತಿಯೊಬ್ಬರಿಗೂ ತುಂಬಾ thanks. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, love you all, keep supporting.